ದೇಹದಲ್ಲಿ ಉಸಿರು ಇರುವ ತನಕ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನರ ಸೇವೆ ಮಾಡುವೆ. ಶಿಡ್ಲಘಟ್ಟ ನಗರದಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ನನ್ನ ಕರ್ಮಭೂಮಿ, ಮತದಾರ ಪ್ರಭುಗಳು ನನ್ನ ದೇವರು, ನನ್ನ ದೇಹದಲ್ಲಿ ಉಸಿರು ಇರುವ ತನಕ ನಿಮ್ಮ ಸೇವೆ ಮಾಡುವುದಾಗಿ ಶಿಡ್ಲಘಟ್ಟ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಭಾವುಕರಾದರು. ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮತ್ತು ಮುಖಂಡರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಇದೇ 17ರಂದು ಕೋಲಾರ ಜಿಲ್ಲೆಯ ಮಾಲೂರಿಗೆ ರಾಹುಲ್ ಗಾಂಧಿಯವರು ಪಕ್ಷದ ಅಭ್ಯರ್ಥಿ ಗೌತಮ್ ಪರವಾಗಿ ಪ್ರಚಾರ ಅಭಿಯಾನದಲ್ಲಿ ಭಾಗವಹಿಸಲು ಬರುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಶಿಡ್ಲಘಟ್ಟ ನಗರದಲ್ಲಿ ಅತಿ ಶೀಘ್ರದಲ್ಲೇ ರೋಡ್ ಶೋ ನಡೆಸಲಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವೂ ಸಹ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಜನರ ಕಷ್ಟಗಳಿಗೆ ಸ್ಪಂದಿಸಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇದೇ ನನ್ನ ಕರ್ಮಭೂಮಿ, ಮತದಾರ ಪ್ರಭುಗಳೇ ನನ್ನ ಪಾಲಿಗೆ ದೇವರು. ದೇಹದಲ್ಲಿ ಉಸಿರು ಇರುವ ತನಕ ನಿಮ್ಮುಗಳ ಸೇವೆ ಮಾಡುತ್ತೇನೆ, ತಾವು ನನ್ನನ್ನು ಬೆಂಬಲಿಸಿ ಎಂದು ಭಾವುಕರಾಗಿ ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಹನಾ ರಾಜೀವ್ ಗೌಡ, ಭಕ್ತರಹಳ್ಳಿ ಮುನೇಗೌಡ, ಕೊತ್ತನೂರು ಜ್ಞಾನೇಶ್, ನಟರಾಜ್, ಕೃಷ್ಣಾರೆಡ್ಡಿ, ಅಫ್ಸರ್ ಪಾಷಾ, ಗೋಪಾಲರೆಡ್ಡಿ, ವಕೀಲ ಮುನಿರಾಜು, ಕೇಶವರೆಡ್ಡಿ, ಯಸ್ಮಿನ್ ತಾಜ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಕರೆಗೆ ಹೋಗ್ಬಿಟ್ಟು ಎಲ್ಲರೂ ಕೂಡ ಬಂದು ನನ್ನ ಕರೆಗೆ ಹೋಗ್ಬಿಟ್ಟು ಆ ಕಾರ್ಯಕ್ರಮಕ್ಕೆ ಬಂದ್ರೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳಿದ್ದೀನಿ. ನಮ್ಮ ಉಸಿರು ತನಕ ಯಾರು ನಮಗೋಸ್ಕರ ಮುಖಂಡರುಗಳು ದುಡ್ದಿದ್ದೀರಾ, ಯಾರ ಜೊತೆಲಿದ್ದೀರಾ, ಅವರ ಒಂದು ಇದಕ್ಕೋಸ್ಕರ ಅವ್ರಿಗೋಸ್ಕರ ನಮ್ಮ ಉಸಿರು ತನಕ ಅವ್ರ ಜೊತೆಲಿ ಇರ್ತೀನಿ ಅನ್ನೋ ಮಾತನ್ನ ಇವತ್ತು ಹೇಳ್ತೀನಿ. ಅಧಿಕೃತ ಅಭ್ಯರ್ಥಿ ಅಂತ ಆದ್ರೆ ನೆಕ್ಸ್ಟ್ ಇನ್ನು ಎಲೆಕ್ಷನ್ ಬರೋ ತನಕನೂ ಅವರೇ ಆ ಪಕ್ಷನ ಮುನ್ನಡೆಸ್ಕೊಂಡು ಹೋಗ್ಬೇಕು. ಅವರ ನೇತೃತ್ವದಲ್ಲೇ ಯಾವುದೇ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ಸ್ಥಳೀಯ ಚುನಾವಣೆಗಳಿರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಿರ್ಬೋದು, ಮತ್ತೆ ಯಾವುದೇ ಒಂದು ನಾಮಿನಿಗಳಿರ್ಬೋದು, ಸರ್ಕಾರದ ಅನುದಾನಗಳಿರ್ಬೋದು, ನಿಮ್ಮಗಳ ನೇತೃತ್ವದಲ್ಲೇ ನಡ್ಕೊಂಡು ಹೋಗುತ್ತೆ ಅನ್ನೋ ಮಾತು ಕೂಡ ಹೇಳಿದ್ರು. ಆಯ್ತಣ್ಣ ಅಂತಂದ್ವಿ. ಅವಾಗ ಅವ್ರು ಒಂದು ಮಾತು ಹೇಳಿದ್ರು, ಈಗ ಅಲ್ಲಿ ಭೀಮನಪ್ಪನವರು ಸೀನಿಯರ್ ಇದ್ದಾರೆ, ಬಟ್ ಅವ್ರು ರಾಜಕೀಯವಾಗಿ ಕಳೆದ ಬಾರಿ ನಿಮ್ಮನ್ನ ಕರ್ಕೊಂಬಂದು ನಿಮಗೆ ಬಿ ಫಾರ್ಮ್ ಕೊಡಿಸಿ ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷ ನೀವು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಮಾತು ಹೇಳಿ ನಿಮ್ಮ ಕೈಲಿಟ್ಟು ಅವರು ಅವ್ರ ಜೊತೆಲಿದ್ದಾರೆ. ಬಟ್ ನಿಮ್ಮನ್ನೇ ನಡೆಸ್ಕೊಂಡು ಹೋಗೋಕೆ ಕೂಡ ಮಾತು ಕೊಟ್ಟಿದ್ದಾರೆ. ಅವ್ರ ಮಗ ಶಶಿಧರ್ ಮುನಿಯಪ್ಪನವರು ಕೂಡ ನಮ್ಗೆಲ್ಲ ಮಾತು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ರಾಜಕೀಯಕ್ಕೆ ಬರೋದಿಲ್ಲ, ನಿಮ್ಮ ಜೊತೆಲಿದ್ದು ನಿಮ್ಗೆ ಏನ್ ಬೇಕೋ ಮಾರ್ಗದರ್ಶನ ಕೊಡ್ತೀವಿ ಅನ್ನೋ ಮಾತು ಹೇಳಿದ್ದಾರೆ. ಹಂಗಾಗಿ ಇನ್ನು ಉಳಿಕೆ ಇರುವಂಥದ್ದು ಅಲ್ಲಿ ಪುಟ್ಟು ಆಂಜಿನಪ್ಪನವರು ಇಂಡಿಪೆಂಡೆಂಟ್ ಆಗಿ ಹೋದ್ ಸಾರಿ ನಿಂತಿರ್ಬೋದು. ನಮ್ಮ ಪಕ್ಷಕ್ಕೆ ಯಾರೆಲ್ಲ ಹಿಂದೆ ಸಣ್ಣ ಸ್ಥಳೀಯ ಚುನಾವಣೆಗಳು ನಿಂತಾಗ ಅವ್ರ ತೊಂದರೆಗಳು ಕೂಡ ಮಾಡಿರ್ಬೋದು, 100% ಮಾಡಿದ್ರು ಅನ್ನೋ ಒಂದು ಮಾತು ಕೂಡ ನಾನು ಹೇಳಿದೆ. ಅವಾಗ ಅದಕ್ಕೆ ಅವ್ರು ಇರ್ಲಿ, ಹಿಂದೆ ಏನೇ ನಡೆದಿರ್ಲಿ, ನೀವು ಅದನ್ನೆಲ್ಲ ಮರೆತು ಈಗ ಕಾಂಗ್ರೆಸ್ನ ಒಗ್ಗೂಡಿಸುವಂತ ಕೆಲಸಗಳು ಮಾಡಬೇಕಾಗಿದೆ ಅಂತ ಮಾರ್ಗದರ್ಶನ ಕೊಟ್ಟರು ಅವರು. ಅದೇ ರೀತಿ ಆಯ್ತಣ್ಣ, ನಮ್ಮ ಲೀಡರ್ಗಳು, ನಮ್ಮ ಮುಖಂಡರುಗಳು, ನಮ್ಮ ಕಾಂಗ್ರೆಸ್ ಬಂಧುಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕೇಳಿ ನಾನು ತೀರ್ಮಾನ ತಗೋತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಿದೆ. ಆಯ್ತು, ಅವ್ರಿಗೆ ಒಂದು ಸಭೆ ಕರೆದು ನಿಮ್ಮ ಜೊತೆಲಿದ್ದಂಥ ಎಲ್ಲ ಮುಖಂಡರುಗಳಿಗೂ ನೀವು ಮಾತಾಡಿ ತೀರ್ಮಾನ ತಗೊಳ್ಳಿ ಅನ್ನೋ ಮಾತನ್ನು ಹೇಳಿದ್ರು. ಆಯ್ತಣ್ಣ ಅಂತ ಹೇಳ್ಬಿಟ್ಟು ಬಂದು ತಿರುಗಿ ಮತ್ತೆ ನಾವು DK ಶಿವಕುಮಾರನವರು ನಮ್ಮ ಪಕ್ಷದ KPCC ಅಧ್ಯಕ್ಷರು ಅವ್ರ ಮನೆಗೆ ಎಲ್ಲ ಮುಖಂಡರುಗಳೊಟ್ಟಿಗೆ ನಾವೆಲ್ಲರೂ ಹೋದ್ವಿ. ಹೋದಾಗ ಹೇಳಿದ್ವಿ, ಅಣ್ಣ ನಮ್ಮ ಪಕ್ಷದ ಪರಿಸ್ಥಿತಿ ನಮ್ಮ sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಈ ರೀತಿ ಇದೆ, ಹಿಂಗಿದೆ ತೊಂದರೆಗಳು ಅಂತ ಅವ್ರು ಹೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಪಕ್ಷದ ಅಧಿಕೃತ ಅಭ್ಯರ್ಥಿ ಇದೆಯಾ, ಹಿಂದೆನೂ ನಿಮಗೆ ಟಿಕೆಟ್ ನಾನೇ ಕೊಟ್ಟಿದ್ದೀನಿ, ನಾವೆಲ್ಲ ಸೇರಿ ಸಿದ್ದರಾಮಯ್ಯನವ್ರು ನಾವೆಲ್ಲ ಸೇರಿ ಕೊಟ್ಟಿದ್ದೀವಿ. ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ದೊಡ್ಡದಿಲ್ಲ, ವ್ಯಕ್ತಿ ಎಲ್ಲ ದೊಡ್ಡದು. ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಯಾರು ದುಡಿತಾವ್ರೆ, ಯಾರು ದುಡಿದಿದ್ರು ಅಂಥವ್ರನ್ನೇ ಕಾಂಗ್ರೆಸ್ ಪಕ್ಷ ಗುರುತಿಸುತ್ತೆ. ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷನ ಕೈ ಹಿಡಿದಿದ್ಯಾ ನೀನು? ಕಷ್ಟ ಕಾಲದಲ್ಲಿ ನಮ್ಮ ಸರ್ಕಾರ ಬರೋದಕ್ಕೆ ಯಾವುದೇ ಒಂದು ಕಾರ್ಯಕ್ರಮಗಳಿರಲಿ, ಭಾರತ್ ಜೋಡೋ ಇರ್ಬೋದು, ಮೇಕೆದಾಟು ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ವಿಚಾರ ಇರಲಿ, ಅದ್ರ ಜೊತೆ ನೀನು ಕೈ ಜೋಡಿಸಿ ಮಾಡಿದ್ಯಾ, ಅದಕ್ಕೋಸ್ಕರ ಅವತ್ತು ನಿನಗೆ ಟಿಕೆಟು ಕೂಡ ಕೊಟ್ಟಿದ್ದೀವಿ. ಇವತ್ತು ನಮ್ಮ ಸರ್ಕಾರ ಇದೆ, ನೀನು ಸೋತಿದ್ರು ಕೂಡ ಅಧಿಕೃತ ಅಭ್ಯರ್ಥಿ ಅಲ್ಲಿ MLA ಇದ್ದಂತೆ ನಮ್ಮ ಪಕ್ಷದ ಇವತ್ತು ಸರ್ಕಾರ ಇರೋದ್ರಿಂದ ಪಕ್ಷದ ಮುಂದೆ ಮುನ್ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ನಿಂದೇ ಇರುತ್ತೆ ಅಂತೇಳಿ ಅವರು ಕೂಡ ಹೇಳಿದ್ರು. ನಾನು ಹೇಳಿದೆ, ಏಕಾಏಕಿ ನಾನು ಕೂಡ ಹಣ ಆಗಿತ್ತು ಅಂತ ಅನ್ನೋ ಒಂದು ಮಾತು ಹೇಳಲಿಲ್ಲ. ಅಲ್ಲಿ ನನ್ನ ಜೊತೆ ಮುಖಂಡರುಗಳು ಬಂದಿದ್ರಲ್ಲ, ಎಷ್ಟೋ ನೀವುಗಳೆಲ್ಲ ಸೇರಿ ಒಂದು 5-6 ಜನ ಯಾರು ನಾಳೆ ಹೋಗಿ ಬರ್ರಿ ಅನ್ನೋ ಮಾತನ್ನು ಕೂಡ ನಮ್ಮ ಮನೆ ಹತ್ರ ಮೀಟಿಂಗ್ ಕರೆದಾಗ ಹೇಳಿದ್ರಿ ನೀವು, ಬೆಳಗ್ಗೆ ಕರ್ಕೊಂಡು ಹೋಗಿ ಅಂತ. ಅವ್ರ ಮುಖಂಡರುಗಳು ಬಂದಿದ್ರು. ಅಣ್ಣ ನನಗೆ 10 ನಿಮಿಷ ಸಮಯ ಬೇಕು ಅಂತ ಅವ್ರ ಹತ್ರ ಇಷ್ಟೆಲ್ಲ ಹೇಳಿದ್ಮೇಲೆ ಆಚೆ ಬಂದು ಕೂತ್ಕೊಂಡು ಅಲ್ಲೇ ಕೇಳಿದೆ. ಕೇಳಿದಾಗ ನಾನು ಕೇಳಿದೆ, ನಟರಾಜನ್ ಇರ್ಬೋದು, ನಾಗರಾಜನ್ ಇರ್ಬೋದು, ಗುಡೇಣ್ಣವ್ರು ಇರ್ಬೋದು, ನಿಮ್ಮ ನಾಯಕತ್ವದಲ್ಲಿ ನಿಮ್ಮ ನೇತೃತ್ವದಲ್ಲಿ BJP ಇಂದ ಇರಲಿ, JDS ಇಂದ ಇರಲಿ, ಯಾವುದೇ ಅನ್ಯ ಪಕ್ಷಗಳಿಂದ ಇರಲಿ, ಬಂದ್ರೆ ಕರ್ಕೊಳ್ಳಿ, ನಿಮ್ಮ ನಾಯಕತ್ವದಲ್ಲಿ ಚುನಾವಣೆಗಳು ಎಲ್ಲ ನಮ್ಮ ಜನಕ್ಕೆ ಅನುಕೂಲ ಆಗತ್ತೆ, ತೊಂದರೆ ಇಲ್ಲ ಅನ್ನೋದಿದ್ರೆ ನೀವು ಒಪ್ಕೋಬಹುದು, ಒಪ್ಕೊಳ್ಳಿ, ತೊಂದರೆ ಇಲ್ಲ ಅಂತಂದ್ರು. ಅಲ್ಲಿ ನಾನು ಕಂಡೀಷನ್ ಆಗು ಮಾತಾಡಿದೆ. ಮಾತಾಡಾದ ನಂತರನೇ ನಾನು ಒಪ್ಕೊಂಡಿದ್ದು. ನಮ್ಮ ಇವ್ರನ್ನ ಕೇಳಿದೆ, ಮುಖಂಡರುಗಳನ್ನ ಅಲ್ಲಿ ಬಂದಿದ್ದಂಥವ್ರನ್ನ ಕೇಳಿದಾಗ ನಮ್ಮ ನಾಯಕತ್ವದಲ್ಲೇ ಚುನಾವಣೆ, ಈಗ MP ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರ್ಬೋದು, ನಾಳೆ ಬಿ ಫಾರ್ಮ್ಗಳು ಕೊಡುವಂತ ಕೆಲಸ ಇರ್ಬೋದು, ಎಲ್ಲ ನಮ್ಮ ನೇತೃತ್ವದಲ್ಲಿ ನಡಿಬೇಕು. ಒಟ್ಟಿಗೆ ಮುನಿಯಪ್ಪಣ್ಣವರು ಮತ್ತು ಪುಟ್ಟವಂಜಿನಪ್ಪನು ವಿಶ್ವಾಸಕ್ಕೆ ತಗೊಂಡು, ಈಗ ಎಕ್ಸಾಂಪಲ್ ಒಂದು 5 ನಮ್ಮ ZP constituency ಇರ್ಬೋದು, ಇಲ್ಲ ಅವ್ರಿಗೂ ಒಂದು ವಿಶ್ವಾಸ ತಗೊಂಡು, ಇಲ್ಲ ಅವ್ರಿಗೊಂದು ಕೊಡಬೇಕಾಗ್ಬೋದು, ಇಲ್ಲ ಎರಡು ಕೊಡಬೇಕಾಗ್ಬೋದು, ಅವ್ರ ವಿಶ್ವಾಸಕ್ಕೆ ತಗೊಂಡು ನಮ್ಮ, ಯಾಕಂದ್ರೆ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಇಲ್ಲೇ ಇದ್ದೀವಿ, ನಾವು ಕಾಂಗ್ರೆಸ್ ಮುಖಂಡರುಗಳಿದ್ದೀವಿ, ನಾವುಗಳೆಲ್ಲ ಏನ್ ತೀರ್ಮಾನ ಮಾಡಿ ಅವ್ರನ್ನೂ ವಿಶ್ವಾಸ ತಗೊಂಡು ಹೋಗುವಂತ ಕೆಲಸ ನಂದಲ್ಲ, ನಿಮ್ಗಳೆಲ್ಲರದ್ದು.